ನಮಸ್ಕಾರ ಸ್ನೇಹಿತರೆ, Shami Kannada vlogsಗೆ ಸ್ವಾಗತ. ಇವತ್ತು ಶುಕ್ರವಾರ, ಪೂಜೆ ಎಲ್ಲ ಮುಗೀತು, ಪೂಜೆ ಎಲ್ಲ ಆಗಿದೆ, ಟಿಫನ್ ಕೂಡ ಆಯಿತು. ಟಿಫನ್ಗೆ ಇಡ್ಲಿ ಚಟ್ನಿ ಮಾಡಿದ್ದೆ, ಸಾಂಬಾರು ಮಾಡಿ ಅದು ಕೂಡ ಮುಗಿಸ್ದೆ. ಇವತ್ತು ಒಂದು ವಿಡಿಯೋನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ವಾಷಿಂಗ್ ಮಿಷನ್ ಪಾಯಿಂಟ್ನ ಮನೆಯಲ್ಲಿ ಹಾಕ್ಸಿರ್ತಾರೆ. ಮನೆ ಕಟ್ತಾ ಇರೋರಿಗೆ ಇನ್ಫಾರ್ಮೇಷನ್ ಅಂತಲೇ ಅನ್ಕೋಬೋದು, ಅಥವಾ ನೆಕ್ಸ್ಟ್ ಫ್ಯೂಚರಲ್ಲಿ ಮನೆ ಕಟ್ಟೋರಿಗೂ ಕೂಡ ಇದು ಇನ್ಫಾರ್ಮೇಷನ್ ಆಗಿರುತ್ತೆ. ಅವರಿಗೆ ವಾಷಿಂಗ್ ಮಿಷಿನ್ನ ಯಾವ ಪ್ಲೇಸಲ್ಲಿ ಹಾಕಿಸ್ಬೇಕು, ಯಾವ ಪ್ಲೇಸಲ್ಲಿ ಹಾಕಿಸ್ಬಾರ್ದು ಅಂತ ಹೇಳಿ ಈ ವಿಡಿಯೋದ ಇನ್ಫಾರ್ಮೇಷನ್ ಆಗಿರುತ್ತೆ. ಬನ್ನಿ, ನಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ನ ಎಲ್ಲ ಹಾಕ್ಸಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ವಾಷಿಂಗ್ ಮಿಷನ್ ಪಾಯಿಂಟನ್ನು ನಾನು ಆಚೆಗಡೆ ಹಾಕ್ಸಿದ್ದೀನಿ. ನನ್ನ ಹೋಮ್ ಟೂರಲ್ಲೂ ಮೇ ಬಿ ನೋಡಿರ್ತೀರ ನೀವು. ಪ್ಯಾಸೇಜ್ ಇದೆಯಲ್ಲ, ಸೈಡ್ ಪ್ಯಾಸೇಜಲ್ಲಿ ಇಡ್ಸಿರೋ ಅಂಥದ್ದು ಇಲ್ಲಿ ಹಾಕ್ಸಿದ್ದೀನಿ. ಒಂದು ಬೆನಿಫಿಟ್ ಏನಪ್ಪ ಅಂತ ಅಂದರೆ, ಒಳಗಡೆ ಏನು ಇದಾಗಲ್ಲ, ಗಲೀಜಾಗಲ್ಲ ಅಂತ ಅಂದ್ಕೊಂಡು ನಾವು, ನನಗೆ ಆ್ಯಕ್ಚುಲಿ ನಾವು ಬಾಡಿಗೆ ಮನೇಲಿದ್ದಾಗ ವಾಷಿಂಗ್ ಮಿಷನ್ನ ತೊಗೊಂಡಿರಲಿಲ್ಲ. ಬಾಡಿಗೆ ಮನೇಲಿದ್ದಾಗ ವಾಷಿಂಗ್ ಮಿಷನ್ನ ತೊಗೊಂಡಿರಲಿಲ್ಲ. ಸ್ವಂತ ಮನೆಗೆ ಬಂದಮೇಲೆ ವಾಷಿಂಗ್ ಮಿಷನ್ನ ತೊಗೋಬೇಕು ಅಂತ ಹೇಳಿ ಈ ಪಾಯಿಂಟ್ನ ಹಾಕ್ಸ್ಕೊಂಡಿದ್ದು. ಆಲ್ಮೋಸ್ಟ್ ಮನೆಗೆ ಬಂದು ಒಂದು 3 ಇಯರ್ಸ್ ಮೇಲೆ ಮಿಷನ್ನ ತೊಗೊಂಬಂದ್ವಿ. ಅಲ್ಲಿವರೆಗೂ ನಮಗೆ ವಾಷಿಂಗ್ ಮಿಷಿನ್ ಆಚೆಯೇ ಇರಬೇಕು ಅನ್ನೋ ಐಡಿಯಾ ಇತ್ತು. ಆದರೆ ಇಲ್ಲಿ ನಾವು ವಾಷಿಂಗ್ ಮಿಷಿನ್ನ ಫಿಟ್ ಮಾಡಿದ್ಮೇಲೆ ಏನು ಅನ್ನಿಸ್ತಿದೆ ಅಂದರೆ, ಈ ಡಿಸಿಷನ್ ರಾಂಗ್ ಅಂತ ಹೇಳಿ. ಯಾಕೆ ಅಂದರೆ ನೋಡಿ ಎಷ್ಟು ಗಲೀಜಾಗತ್ತೆ ಅಂತ ಹೇಳಿದ್ರೆ, ಇಲ್ಲಿ ಟ್ಯಾಪ್ ಇದೆ. ಈ ಟ್ಯಾಪಿಂದ
ನೀರು ಎಗರುತ್ತೆ ಈ ವಾಷಿಂಗ್ ಮಿಷಿನ್ಗೆ. ಹಾಗಾಗಿ ಆ ನೀರು ಎಗರೋ ಕಡೆ ಎಲ್ಲನೂ ಕೂಡ ವೈಟ್ ವೈಟ್ ಪ್ಯಾಚಸ್ ಆಗುತ್ತೆ ನೋಡಿ ಈ ಥರ. ಆಲ್ಮೋಸ್ಟ್ ರಸ್ಟ್ ಅಂತಲೇ ಹೇಳ್ಬೋದು. ಬೋರ್ ನೀರಿಗೆಲ್ಲ ರಸ್ಟ್ ಆಗುತ್ತಲ್ಲ, ಆ ಥರ ಆಗುತ್ತೆ. ಆಮೇಲೆ ಇದು ಮೆಟೀರಿಯಲ್ಲು ವಾಷಿಂಗ್ ಮಿಷನ್ದು ಕೂಡ ತುಕ್ಕಿಡಿಯೋ ಚಾನ್ಸಸ್ ಇರುತ್ತೆ. ನೀರು ಎನಿ ಟೈಮ್ ಇಲ್ಲ ಅಂದ್ರೂ ನಾನು ನೆಲ ಒರೆಸೋ ಬಟ್ಟೆಗಳು ಅದನ್ನೆಲ್ಲ ವಾಶ್ ಮಾಡ್ತಾ ಇರ್ತೀನಿ ಇಲ್ಲಿ. ಹಾಗಾಗಿ ಆ ಟೈಮಲ್ಲೆಲ್ಲ ನೀರು ಎಗರುತ್ತೆ. ಆದಷ್ಟು ಕವರ್ನ ಹಾಕಿದ್ದೀನಿ ವಾಷಿಂಗ್ ಮಿಷಿನ್ಗೆ. ಅದರಿಂದ ಮುಚ್ಚಿದ್ರೂ ಕೂಡ ಕೆಲವೊಂದು ಎನಿ ಟೈಮ್ ಆ ಥರ ಮೇಂಟೈನ್ ಮಾಡೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ನೀರೆಲ್ಲ ಎಗರಿ ತುಂಬ ಗಲೀಜಾಗಿ ಕಾಣಿಸ್ತಿದೆ. ಇದೇ ನಮಗಿನ್ನ ಮುಂಚೆ ತೊಗೊಂಡಿರೋರ್ದು ವಾಷಿಂಗ್ ಮಿಷನ್ನು ಮನೆ ಒಳಗಡೆ ಇಟ್ಕೊಂಡಿದ್ದಾರೆ. ಅವ್ರದ್ದು ತುಂಬ ನೀಟಾಗಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ಹೊಸ ವಾಷಿಂಗ್ ಮಿಷಿನ್ ಥರನೇ ಅನಿಸುತ್ತೆ. ಹಾಗಾಗಿ ಇದು ನನ್ನ ಡಿಸಿಷನ್ ರಾಂಗ್ ಆಯಿತು ಅಂತ ನನಗೆ ಅನ್ನಿಸ್ತು.
ನನ್ನ ಸಜೆಷನ್ ಏನಪ್ಪ ಅಂತ ಹೇಳಿದ್ರೆ, ಆದಷ್ಟು ವಾಷಿಂಗ್ ಮಿಷನ್ ಪಾಯಿಂಟ್ನ ಒಳಗಡೆಗೆ ಹಾಕ್ಸ್ಕೊಳ್ಳಿ. ಮನೆ ಒಳಗಡೆ ಶಿಂಕ್ ಹತ್ರ ಹಾಕ್ಸ್ಕೋಬೋದು. ನಾನು ಅಲ್ಲಿ ಬೇಡ ಅಂತ ಹೇಳಿದರೆ ಇನ್ನೊಂದು ಪಾಯಿಂಟ್ ಎಲ್ಲಪ್ಪ ಹಾಕ್ಸ್ಕೋಬೋದಿತ್ತು ಅಂತ ಹೇಳಿದ್ರೆ, ಬಚ್ಚಲ ಮನೆ ಹತ್ರ ಹಾಕ್ಸ್ಕೋಬೋದಿತ್ತು. ಅದು ಬಿಟ್ಟರೆ ನಮ್ಮದು ಒಳಗಡೆ ಹ್ಯಾಂಡ್ ವಾಶ್ ಶಿಂಕ್ ಇದೆ ಡೈನಿಂಗ್ ಹಾಲಲ್ಲಿ, ಅಲ್ಲೂ ಕೂಡ ಹಾಕ್ಸ್ಬೋದು. ಡೈನಿಂಗ್ ಹಾಲ್ ಸ್ವಲ್ಪ ಬೇಡ, ಅದು ಮೈಲಿಗೆ ಬಟ್ಟೆ ಈ ಕಡೆ ದೇವ್ರ ಮನೆ ಇದೆ, ತರೋದು ಬೇಡ ಅಂತ ಅಂದ್ಕೊಂಡ್ರು ಕೂಡ ನಮಗೆ ವಾಶ್ರೂಮ್ ಕಡೆ ಜಾಗ ಇತ್ತು, ಅಲ್ಲಿ ಸ್ವಲ್ಪ ಪ್ಲ್ಯಾನ್ನ ಮಾಡಿ ಹಾಕ್ಸ್ಕೋಬೋದಿತ್ತು. ಬನ್ನಿ ಈಗ ಒಳಗಡೆ ಇಟ್ಟಿರೋರ್ದು ಎಷ್ಟು ನೀಟಾಗಿರುತ್ತೆ ವಾಷಿಂಗ್ ಮಿಷನ್ ಅಂತ ಹೇಳಿ ತೋರಿಸ್ತೀನಿ.
ಇದು ನಮ್ಮ ಫ್ರೆಂಡ್ ಮನೆಯಲ್ಲಿ ಇರೋವಂಥ ಮಿಷನ್ನು. ಅವರು ಒಳಗಡೆನೇ ಇಟ್ಕೊಂಡಿದ್ದಾರೆ, ಮನೆ ಒಳಗಡೆ. ಹಾಗಾಗಿ ಸಿಂಕ್ ಕನೆಕ್ಷನ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದು ನನಗಿನ್ನ ಮುಂಚೆ 2 ವರ್ಷ ತೊಗೊಂಡಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ಗಲೀಜಾಗಲಿ ರಿಸ್ಟ್ ಆಗಲಿ ಆಗಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ನೀರು ಎಗ್ರಲ್ಲ ಅಲ್ಲ, ಹಾಗಾಗಿ ತುಂಬ ನೀಟಾಗಿ ಕಾಣಿಸುತ್ತೆ. ಮೇಂಟೈನ್ ಕೂಡ ಚೆನ್ನಾಗಿ ಮಾಡಿದ್ದಾರೆ.
ನೋಡಿದ್ರಿ ಅಲ್ವಾ ಎಷ್ಟು ನೀಟಾಗಿರುತ್ತೆ ಒಳಗಡೆ ಇಟ್ಟರೆ ಅಂತ. ತುಂಬ ಯಾವುದೇ ಒಂದು ನೀರು ಎಗರದೇ ಇರೋ ಕಾರಣ ತುಂಬ ಕ್ಲೀನಾಗಿರುತ್ತೆ. ಹಾಗಾಗಿ ಯಾರಾದರೂ ವಾಷಿಂಗ್ ಮಿಷಿನ್ ಪಾಯಿಂಟ್ನ ಹಾಕಿಸ್ಬೇಕು, ಮನೆ ಕಟ್ತಾ ಇದ್ದೀರಾ ಅಥವಾ ಮನೆ ಮುಂದೆ ನೆಕ್ಸ್ಟ್ ಕಟ್ಟಬೇಕು ಅನ್ನೋರಿದ್ದರೆ ಆದಷ್ಟು ಒಳಗಡೆಗೆ ಪಾಯಿಂಟನ್ನ ಹಾಕ್ಸ್ಕೊಳ್ಳಿ ಅಂತ ಹೇಳ್ತೀನಿ. ಇದು ನನ್ನ ಈ ದಿನದ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.